ಅಲ್ಲ, ಮದುವೆ ಕಾಗದ ಕೊಡ್ಲಿಕ್ಕೆ ಬಂದು ಹೋದ ಹುಡುಗಿ ಮತ್ತೆ ನೋಡ್ಲಿಕ್ಕೆ ಸಿಗ್ಲಿಲ್ಲ ನನಗೆ.
ಇದರಲ್ಲಿ ನೋಡಿ ಚಿಗುರ್ತಾ ಉಂಟು, ಇದನ್ನು ಸಹ ನೆಡ್ಬೋದು.
Super.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go.
ಬೇಸಿಗೆಯಲ್ಲಿ ಹುಲ್ಲು ಕಡಿಮೆ ಆಗ್ತಾ ಇರೋದ್ರಿಂದ ನಾವು ದನಗಳಿಗೆ ಹಾಳೆ ಸಹ ಕಟ್ ಮಾಡಿ ಹಾಕ್ತೇವೆ. ಅಂದರೆ ಹಾಳೆಯನ್ನು ನೈಟೇ ಕಟ್ ಮಾಡಿ ಹಾಕಿಟ್ಟಿರ್ತೇವೆ. ಅದನ್ನು ಚಂದ ಮಾಡಿ ಬಿಸಿಲಲ್ಲಿ ಒಣಗಿಸಿ ದನಗಳು ಮಧ್ಯಾಹ್ನ ಒಂದು 3:30ಗೆ ತಲುಪಿದಾಗೆ ಅವುಗಳಿಗೆ ತಿನ್ನಲಿಕ್ಕೆ ಹಾಕುವಂಥದ್ದು. ಆಗ ಅದು ಒಣಗಿ ಚಂದ ರೊಟ್ಟಿ ಥರ ಆಗಿರ್ತದೆ. ಹಾಗಂತ ಇದನ್ನು 3 ಹೊತ್ತು ಹಾಕಲಿಕ್ಕಿಲ್ಲ, ದಿವಸದಲ್ಲಿ ಒಂದು ಹೊತ್ತು, ಅದು ಅವರು ಬಂದ ಟೈಮಿಗೆ ಹಾಕಲಿಕ್ಕೆ. ಇದು ಡೈಲಿ ನಮ್ಮ ಮನೆಯಲ್ಲಿ ಇರುವಂಥ ಒಂದು ಕೆಲಸ, ಅದು ಬೇಸಿಗೆಯಲ್ಲಿ ಮಾತ್ರ.
ಒಳಗಿದು ಕೆಲಸ ಮನೆಯೊಳಗೆ ಇತ್ತು, ದನಗಳನ್ನೆಲ್ಲ ಬಿಟ್ಟಾಯಿತು. ಈಗ ನಾನು ಪಂಚಾಯತಿಗೆ ಹೊರಟಿದ್ದೇನೆ. ಮೊನ್ನೆ ಒಂದು ಬುಕ್ ಕೊಡಲಿಕ್ಕೆ ಬಾಕಿತ್ತು, ಮತ್ತು ಅಲ್ಲೇ ಒಂದೆರಡು ತೀರುವೆಗಳು ಕಟ್ಟಲಿಕ್ಕೆ ಬಾಕಿ ಉಂಟು. ನಿಮಗೆ ತೀರುವೆ ಅಂದರೆ ಎಂತ ಅದು ಗೊತ್ತಿದ್ರೆ ಕಮೆಂಟಲ್ಲಿ ಹೇಳಿ. ನನಗೆ ಇಷ್ಟು ವರ್ಷ ಮನೆಯಲ್ಲಿ ಕಟ್ತಾ ಇದ್ದಾರೆ, ನನಗೆ ಇಲ್ಲಿ ತನಕ ತೀರುವೆ ಅಂದರೆ ಎಂತ ಅಂತ ಗೊತ್ತಿಲ್ಲ. ಅಂತೂ ಅದನ್ನು ಕಟ್ಟಿ ಬರೋದು, ಸುಮಾರು ಏನು ಕಟ್ಟಲಿಕ್ಕಿಲ್ಲ. ಹಾಗೆ ಈಗ ಹೋಗುವ. ಮತ್ತು ಒಂದು ಸ್ವಲ್ಪ ಅಪ್ಪನ ಅಕೌಂಟಲ್ಲಿ ಚೂರು ಕೆಲಸ ಉಂಟು ಬ್ಯಾಂಕಲ್ಲಿ, ಅದು ಮುಗಿಸಿ ಬರುವ. ನಾನು ಎಲ್ಲ ಸಹ ಮಾಡಿಟ್ಟಾಯಿತು. ಇನ್ನು ಅಲ್ಲಿಂದ ಬಂದಾದ್ಮೇಲಿಂದ ಅನ್ನ ಇಡುದು, ಅದು ಸ್ಟೋರಿದು ಅಕ್ಕಿ ಉಂಟಲ್ಲ ಅದು ಇಡುದು, ಬೇಗ ಬೇಯ್ತದೆ ಅದು. ಹೊರಡುವ. ಮತ್ತು ನಿನ್ನೆ ವ್ಲಾಗಲ್ಲಿ ನಾನು ನನ್ನ ಕೂದಲು ಹೋಗೋದಕ್ಕೆ ಒಂದು ಎಣ್ಣೆ ಹಾಕ್ತಾ ಇದ್ದೇನೆ. ಅದರಿಂದ ಸುಮಾರು ಕೂದಲು ಹೋಗೋದು ಕಂಟ್ರೋಲ್ ಆಗಿದೆ ಅಂತ ಹೇಳಿ ಒಂದು ಎಣ್ಣೆ ಮಾಡೋದನ್ನು ತೋರಿಸಿದ್ದೆ ನಾನು ನಿಮಗೆ. ಅದರದ್ದು ಸೊಪ್ಪಿದ ಹೆಸರು ಹೇಳಲಿಕ್ಕೆ ನನಗೆ ಮರ್ತೋಗಿತ್ತು. ಎಂತ ಅಂತ ಹೇಳಿದರೆ ಅದರ ಹೆಸರು ಮಜಕೆರೆ ಸೊಪ್ಪು ಅಂತ ಹೇಳ್ತಾರಂತೆ, ಮತ್ತು ಕಾಟುಕೋರಿ ಸೊಪ್ಪು ಅಂತ. ಕೆಲವರೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ ಅದು ಬಿಲ್ವಪತ್ರೆ ಇದು ಅಂತ. ಬಿಲ್ವಪತ್ರೆ ಅಲ್ಲ, ನಾನು ಬಿಲ್ವಪತ್ರೆ ನಮ್ಮ ಮನೆಯಲ್ಲಿ ಸಪ್ರೇಟ್ ಉಂಟು, ಅದು ನಿಮಗೆ ಬಿಲ್ವಪತ್ರೆ ಅಂತಂದರೆ ಡೆಫಿನೆಟ್ಲಿ ಹೇಳ್ತಿದ್ದೆ. ಬಿಲ್ವಪತ್ರೆ ಬೇರೆ, ಇದೇ ಬೇರೆ. ಇದು ಕಾಡಲ್ಲಿ ಮಾತ್ರ ಆಗುವಂಥದ್ದು, ಕಾಡಲ್ಲಲ್ಲಲ್ಲಿ ಇರ್ತದೆ. ಒಂದು ವೇಳೆ ನಿಮ್ಮ ಮನೆ ಹತ್ತಿರ ಆಚೆ ಕಾಡೆಲ್ಲಾದ್ರಿದ್ದರೆ ಸಿಗ್ಬೋದು, ಬಿಲ್ವಪತ್ರೆ ಅಲ್ಲ. ನಾನು ಬಿಲ್ವಪತ್ರೆ ಆಗಿದ್ದರೆ ಡೆಫಿನೆಟ್ಲಿ ನಿಮಗೆ ಇದು ಬಿಲ್ವಪತ್ರೆ ಅಂತಲೇ ಹೇಳ್ತಿದ್ದೆ. ಬಿಲ್ವಪತ್ರೆದು ಎಲೆ ಸುಮಾರು ಅಗಾಲ ಹೋಗ್ತದೆ, ಇದು ಚಿಕ್ಕ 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 ಎಲೆ.
ಲೈಬ್ರರಿಗೆ ತಲುಪಿದೆ. ಇಲ್ಲಿ ಸಂಗೀತಕ್ಕೆಲ್ಲ ಅವರು ಬಹುಶಃ ಪಂಚಾಯತ್ಗೆ ಹೋಗಿದ್ದಾರೆ ಕಾಣಿಸ್ತದೆ. ಫೋನೆಲ್ಲ ಇಲ್ಲೇ ಉಂಟು. ಬುಕ್ಕು ನೋಡಬೇಕು, ಇವತ್ತೊಂದು ಕೊಂಡೋಗಬೇಕು. ಸುಮಾರು ಸಮಯ ಆಯಿತು ಬುಕ್ ಓದದೆ. ಹಾಗೆ ಸಂಗೀತಕ್ಕ ಇದ್ದಾರೆ ನೋಡಿ. ಸಂಗೀತಕ್ಕ ಸಿಕ್ಕಿದ್ರು. ಹಾಯ್ ಮಾಡಿ ಸಂಗೀತಕ್ಕ.
ಹಾಯ್.
ಎಷ್ಟು ಸಮಯ ಆಯಿತು ನನ್ನನ್ನು ನೋಡದೆ ಹೇಳಿ?
6 ತಿಂಗಳೇ ಆಯ್ತು.
ನಾನು ಇದೊಂದು ಬುಕ್ ತಗೊಂಡು
ಮದುವೆ ಕಾಗದ ಅಲ್ಲ, ಮದುವೆ ಕಾಗದ ಕೊಡ್ಲಿಕ್ಕೆ ಬಂದು ಹೋದ ಹುಡುಗಿ ಮತ್ತೆ ನೋಡ್ಲಿಕ್ಕೆ ಸಿಗ್ಲಿಲ್ಲ ನನಗೆ. ನಾನು ಎನ್ಸಿದೆ ಸಂಗೀತಕ್ಕನನ್ನು ಲೈಬ್ರರಿಯನ್ನು ಎಲ್ಲ ಮರ್ತೇ ಬಿಟ್ರ ಅಂತ ಎನ್ಸಿದೆ.
ಆದರೆ ಒಂದು ನೀವೊಂದು ಬುಕ್ ನಾಲ್ಕು ಹುಡುಕಿ ಇಟ್ಟಿದ್ರೆ ಆಗ್ತಿತ್ತು, ನಾನೀಗ ಹುಡುಕ್ಬೇಕಲ್ಲ. ನಿನ್ನೆ ನಾನು ಸಗಣಿದು ನೀರು ಹಟ್ಟಿಗೆ ಹಾಕಿದ್ದೆ ವ್ಲಾಗಲ್ಲಿ. ನೀವು ಸುಮಾರು ಜನ ಹೇಳಿದ್ರಿ ಗೊಬ್ಬರ ಗುಂಡಿಗೆ ಹಾಕಬೇಕು, ಹಟ್ಟಿಗೆ ಹಾಕಬಾರ್ದು ಅಂತ. ಬಟ್ ನಾವು ಚೇಂಜ್ ಮಾಡಿದ್ದೇವೆ. ನಾವು ಹೇಗೆ ಹಾಕೋದು ಗೊತ್ತುಂಟಾ? ದನಗಳನ್ನು ಬೆಳಿ ಬಿಟ್ಟಾದಮೇಲೆ ಒಂದು ಮಧ್ಯಾಹ್ನ ಮೇಲಿಂದ ಇದರ ಮೇಲೆ ಸಗಣಿದು ನೀರನ್ನು ಹಾಕಿ ಅದರ ಮೇಲೆ ಮತ್ತೆ ತರಗೆಲೆ ಹಾಕೋದು. ಆವಾಗ ದನಗಳಿಗೆ ಸಗಣಿ ಆಗೋದಿಲ್ಲ. ಆ ನೀರಿದು ಲೇಯರ್ ಉಂಟಲ್ಲ, ಅದು ಕೆಳಗಿರ್ತದೆ. ಅದರ ಮೇಲೆ ಮತ್ತೊಂದು ಲೇಯರಲ್ಲಿ ನಾವು ತರಗೆಲೆ ಹಾಕೋದ್ರಿಂದ ಸಗಣಿ ಆಗೋದಿಲ್ಲ. ಮತ್ತು ಗೊಬ್ಬರ ಒಂದು ಸ್ವಲ್ಪ ಜಾಸ್ತಿ ಸಗಣಿ ಸಿಗ್ತದೆ. ಅಂದರೆ ಈ ಪ್ಲೇಸಿಗೆಲ್ಲ ನೋಡಿ ಸಗಣಿ ಸಿಗೋದಿಲ್ಲ, ದನಗಳು ಇಲ್ಲಿ ಕೂತು ಇಲ್ಲಿ ಇಷ್ಟರಲ್ಲೇ ಮಾಡಿ ಹೋಗ್ತಾರೆ. ಅದಕ್ಕೋಸ್ಕರ ಎಲ್ಲೆಲ್ಲಿ ಅವರು ಮಾಡೋದಿಲ್ಲ ಆ ಪ್ಲೇಸಿಗೆ ಸಗಣಿದು ನೀರು ಹಾಕುವಂಥದ್ದು. ಇದು ಡೈಲಿ ಕಂಟಿನ್ಯೂ ಮಾಡ್ತಿದ್ದೇನೆ ನಾನು ಇದನ್ನು. ಮಂಗು ಕೂತಿದ್ದಾಳೆ ಶುಭಮ್ಮ. ಮನೆಯಲ್ಲಿ ಹೀಗೆ water lilly ಆಗ್ತದಲ್ಲ, ಇದು ನನಗೆ ಗಣಿಯ ಅಕ್ಕ ಇದ್ದಾರಲ್ಲ ಶಶಿಹುಣಿ, ಅವರು ಕೊಟ್ಟ ಗಿಡ. ಅದು ನಮ್ಮ ಮನೆಯಲ್ಲಿ ನಾನು ನೆಟ್ಟಾದ ಮೇಲಿಂದ ಹೀಗೆ ಆಗಿದೆ. ಇವತ್ತು ಈ ಥರ ಪಾಟಲ್ಲಿ ಹೇಗೆ ಗಿಡ ಬೆಳೆಸುವುದು ಅಂತ ನಾನು ತೋರಿಸ್ತೇನೆ. ಯಾಕಂದರೆ ಇದು ಮನೆಯಿಂದ ಚಿತ್ರಕ್ಕ 2 ಗಿಡ ಕೊಟ್ಟಿದ್ದಾರೆ. ಇದು ಸಹ ವಾಟರ್ ಲಿಲ್ಲಿಯೇ. ಇದು ತಂದು ಸುಮಾರು ದಿವಸ ಆಯಿತು, ನೀರಲ್ಲಿ ಹಾಕಿಟ್ಟಿದ್ದೇನೆ. ಒಂದರದ್ದು ಗೆಡ್ಡೆ ಉಂಟು. ಹಾಗೆ ಹೇಗೆ ನೆಡುವುದು ಅಂತ ತೋರಿಸ್ತೇನೆ ನಾನು. ಇಷ್ಟು ಅಗಲದು ಬುಟ್ಟಿ ಇಲ್ಲ ಮನೆಯಲ್ಲಿ, ಈ ಥರದ್ದುಂಟು. ಇದರಲ್ಲಿ ಹಾಕಿಡ್ಬೋದು ನೋಡಿ, ಇದು ಹಾಕಿಟ್ಟು ಹೇಗೆ ಆಗಿದೆ ಅಂತ. ಈ ಥರ ಪ್ಲಾಸ್ಟಿಕ್ ಇದು ಬುಟ್ಟಿ ಸಿಗ್ತದೆ. ನಾವು ಇದು ಜಾತ್ರೆಯಲ್ಲಿ 30 ರೂಪಾಯಿ ಒಂದು ಹಾಗೆ ತಗೊಂಡದ್ದು. ನೀವು ಇದನ್ನು ತೂತು ಮಾಡಬಾರ್ದು, ಇದಕ್ಕೆ ತೂತು ಮಾಡಲಿಕ್ಕೆ ಇರ್ತದೆ ನೋಡಿ, ಹೋಲ್ ಮಾಡಲಿಕ್ಕೆ. ಅಂದರೆ ನೀರು ಬೇರೆ ಗಿಡ ನೆಡೋದು ಅಂತಾದರೆ ನೀರು ಆಚೆ ಈಚೆ ಸರ್ಕ್ಯುಲೇಟ್ ಆಗಲಿಕ್ಕೋಸ್ಕರ ಈ ಥರ ತೂತಿಟ್ಟಿರ್ತಾರೆ. ಇದನ್ನು ಮಾಡಬಾರ್ದು. ತಾವರೆಗೆ ಅಥವಾ water lilly ನೆಡಬೇಕಾದ್ರೆ ತೂತು ಮಾಡಬಾರ್ದು. ಈಗ ಮಣ್ಣು ಉಂಟಲ್ಲ, ಮಣ್ಣು ತುಂಬಿಸ್ಕೊಳ್ಳುವ. ಇದರಲ್ಲಿ ಮಣ್ಣೊಂದು ಇಷ್ಟು ಮುಕ್ಕಾಲಷ್ಟು ತುಂಬಿಸ್ಕೊಳ್ಬೇಕು. ಮಣ್ಣು ತುಂಬಿಸ್ಕೊಂಡಾಯಿತು. ಯಾವ ಮಣ್ಣು ಕೂಡ ತುಂಬಿಸ್ಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ಸಗಣಿ ನೀರು ಆ್ಯಡ್ ಮಾಡಬೇಕು. ಸಗಣಿಯನ್ನು ನೀರಲ್ಲಿ ಮಿಕ್ಸ್ ಮಾಡಿ ಕಲಸಿ ಇದಕ್ಕೊಮ್ಮೆ ಹೊಯ್ಬೇಕು. ಇದರಲ್ಲಿ ನೋಡಿ ಚಿಗುರ್ತಾ ಉಂಟು, ಇದನ್ನು ಸಹ ನೆಡ್ಬೋದು.
ಇದು ತುಂಬ ಚಿಕ್ಕ ಗಿಡ, ಅಂದರೆ ಈ ಥರ ಆಗಲಿಕ್ಕೆ ಈ ಗಿಡ ಇನ್ನೂ ದೊಡ್ಡದಾಗಬೇಕು. ದೊಡ್ಡದಾದ್ಮೇಲೆ ಈ ಥರ ಬುಟ್ಟಿಯಲ್ಲಿ ಹಾಕಿಡ್ಬೋದು. ನನ್ನ ಅಪ್ಪನಿಗೆ ಈ ತಾವರೆ ಗಿಡ ನೆಡೋದಾಗಲಿ ಅಥವಾ water lilly ಗಿಡ ಮಾಡೋದಂತ ಹೇಳಿ ಎಂಥ ಇಂಟ್ರೆಸ್ಟ್ ಇಲ್ಲ. ಯಾಕಂದರೆ ಅವರಿಗೆ ಅದರಲ್ಲಿ ಏನಾದರೂ ಉಪಯೋಗ ಆಗಬೇಕು ಅವ್ರು ನೆಟ್ಟದ್ರಲ್ಲಿ. ನಮಗೀಗ ಹೂ ನೋಡಲಿಕ್ಕೆ ಖುಷಿ ಆಗ್ತದೆ ಅಂತೇಳಿ ಒಂದು ಹೇಳ್ಬೋದಲ್ಲ, ಆದರೆ ಅವರಿಗೆ ಹಾಗೆ ಅಲ್ಲ, ಅದರಲ್ಲಿ ಏನಾದ್ರು ತಿನ್ನಲಿಕ್ಕೆ ಆಗಬೇಕು, ಇಲ್ಲ ಅಂತೇಳಿದರೆ ಸೇಲ್ ಮಾಡಲಿಕ್ಕೆ ಆಗುವಂಥದ್ದು, ಒಟ್ಟು ಬಿಸ್ನೆಸ್ ಮೈಂಡ್ ಅವ್ರದ್ದು. ಹಾಗಾಗಿ ಅವರು ಇದಕ್ಕೆಲ್ಲ ಬರೋದೇ ಇಲ್ಲ, ಒಂಚೂರು ಹೆಲ್ಪ್ ಮಾಡುವ ಮಗಳಿಗೆ ಅಂತ. ನನಗೆ ಖುಷಿ ಆಗ್ತದೆ. ಇದೀಗ ನೆಟ್ಟಿದ್ದೇನೆ, ನೀರೆಲ್ಲ ತಂಡ ಅಂದರೆ ಕೆಸರಾಗಿದೆ ಅಲ್ಲ ಇವಾಗ, ಅದು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಸರಿಯಾಗ್ಬೋದು. ಮೊನ್ನೆ ಎಲ್ಲ ಕೆಲವ್ರದ್ದು ಕಮೆಂಟ್ ಇತ್ತು, ನೀವು ಎಷ್ಟು ಹಾಲು ಡೈರಿಗೆ ಹಾಕ್ತೀರಾ, ನಿಮಗೆ ಲೀಟ್ರಿಗೆ ಎಷ್ಟು ರೂಪಾಯಿ ಸಿಗ್ತದೆ ಅಂತ. ನಾವು ಟೋಟಲಾಗಿ ಬೆಳಿಗ್ಗೆ ಸಂಜೆ ಸೇರಿ 9 ಲೀಟ್ರ್ ಹಾಕ್ತೇನೆ. ಮತ್ತು ಏನಂತ ಹೇಳಿದರೆ ಅದರಲ್ಲಿ 1.5 ಲೀಟ್ರ್ ಮನೆ ಖರ್ಚಿಗೆ ಬೇಕು, ಮತ್ತು ಅರ್ಧ ಲೀಟ್ರ್ ಬೆಕ್ಕಿಗೆ ಹೋಗ್ತದೆ. ಉಳಿದದ್ದು ನಮಗೆ ಜಾಸ್ತಿ ಆಗೋದುಂಟಲ್ಲ, ಅದನ್ನು ನಾವು ಡೈರಿಗೆ ಕೊಡುವಂಥದ್ದು. ನಾವು ಇದರಿಂದ ಲಾಭಕ್ಕೆ ಅಂತ ಕೊಡೋದಲ್ಲ. ಏನಂತ ಹೇಳಿದರೆ ಹಾಲಿಗೆ ಸಿಗುವ ಹಣ ಎಷ್ಟು ನಮಗೆ ಅಂತ ಹೇಳಿದರೆ ಅದು ಹಾಲಿನ ಫ್ಯಾಟಿನ ಮೇಲೆ ಆಧಾರಿತವಾಗಿರ್ತದೆ. ಹಾಲಲ್ಲಿ ಎಷ್ಟು ಫ್ಯಾಟ್ ಇದೆ ಅದರ ಮೇಲೆ ಹಣ. ಹಾಲಿದು ಫ್ಯಾಟ್ 7ಕ್ಕಿಂತ ಮೇಲೆ ಇದ್ದರೆ 42 ರೂಪಾಯಿ ಸಿಗ್ತದೆ, ನಮಗೀಗ 37 ರೂಪಾಯಿ ಸಿಗ್ತದೆ. ಹಾಗೆಯೇ ಹಾಲಲ್ಲಿ ಸಿಗುವ ಹಣ ಉಂಟಲ್ಲ, ಅದು ನಮಗೆ ದನಗಳಿಗೆ ಹಿಂಡಿ ಬೂಸ ತರ್ತೇವಲ್ಲ, ಅದಕ್ಕೆ ಕೂಡ ಸಾಕಾಗೋದಿಲ್ಲ, ಅದಕ್ಕೆ ಕೂಡ ಸ್ವಂತದಿಂದಲೇ ಹಾಕೋದು. ಹಾಗೆ ಹಾಲಿಂದ ಅಂದರೆ ನಮಗೆ ಹೆಚ್ಚಾಗ್ತದೆ ಅಂತ ಹೇಳಿ ಕೊಡ್ತೇವೆ, ಬಿಟ್ಟರೆ ನಮಗೆ ಅದರಿಂದ ಲಾಭ ಅಂತ ಏನಿಲ್ಲ. ಅದನ್ನು ಹೇಳುವ ಅಂತ ಅಂದ್ಕೊಂಡೆ. ಮತ್ತು ಎಲ್ಲರೂ ಕೂಡ ನೀವು ಲಾಭಕ್ಕೆ ಮಾಡೋದು ಹಾಗೆ ಹೀಗೆ ಅಂತೆಲ್ಲ ಕೆಲವರು ಹೇಳ್ತಾರೆ, ಅದನ್ನೊಂದು ಕ್ಲಿಯರ್ ಮಾಡುವ ಅಂತ. ಅಂದರೆ ನಾವು ಹಿಂಡಿ ಬೂಸ ತರ್ತೇವಲ್ಲ, ಅದಕ್ಕೆ ಕೂಡ ಹಣ ಸಾಕಾಗೋದಿಲ್ಲ, ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಆಗ್ತದೆ ಅಂತ ಹೇಳ್ಬೋದು. ಮೊನ್ನೆ ಬಾಳೆಗೊನೆ ಕಡ್ದಿದ್ರು ಒಂದು, ಅದು ಹಣ್ಣಾಗಲಿಕ್ಕೆ ಅಂತ ಇಟ್ಟಿದ್ದರು. ಅಪ್ಪ ಏನು ಹೇಳಿದ್ರಂದರೆ ಹಣ್ಣಾಗಲಿ ಗಣಿಯವರಿಗೆ ಇರಲಿ ಹಣ್ಣಾಗಿ ತಿನ್ನಲಿಕ್ಕೆ ಅಂತ ಇಟ್ಟಿದ್ದರು. ನಿನ್ನೆ ಅವರು ಕಾಲ್ ಮಾಡುವಾಗ ಹೇಳಿದರು, ಬಾಳೆಕಾಯಿದು ಚಿಪ್ಸ್ ಮಾಡಿಡು, ನಾನು ಬರುವಷ್ಟರಲ್ಲಿ ಅದು ಹಣ್ಣಾದರೆ ಹಣ್ಣಾದ್ದು ಒಳ್ಳೆಯದಾಗೋದಿಲ್ಲಲ್ಲ ಅಂತ ಹೇಳಿ. ಹಾಗೆ ನಾನು ಇವಾಗ ಅದರಲ್ಲಿ ಉಳಿದಷ್ಟು ಬಾಳೆ ಎಲ್ಲ ಸಹ ಹಣ್ಣಾಗಿದೆ, ಬಾಳೆ ಹಣ್ಣಾಗಿದೆ. ಅದರಲ್ಲಿ ಒಂದು 5 ಏನೋ ಕಾಯಿತ್ತು, ಅದನ್ನು ಇವತ್ತು ಚಿಪ್ಸ್ ಮಾಡ್ತಾ ಇದ್ದೇನೆ. ಏನಂತ ಹೇಳಿದರೆ, ನನ್ನನ್ನು ಅವರು ನೋಡಲಿಕ್ಕೆ ಬಂದಾಗ ಸಹ ಚಿಪ್ಸ್ ಇತ್ತು ನಮ್ಮ ಮನೆಯಲ್ಲಿ ಬಾಳೆಕಾಯಿದು. ಆಗ ದೊಡ್ಡಕ್ಕ ಏನೋ ಮಾಡಿಟ್ಟದ್ದು ಬಾಕ್ಸಲ್ಲಿತ್ತು, ಅದನ್ನು ಅವರಿಗೆ ಬಡಿಸಿದ್ದಿತ್ತು. ಹಾಗೆ ನಮ್ಮ ಮನೆಯಲ್ಲಿ ಚಿಪ್ಸ್ ವರ್ಷಕ್ಕೆ ಯಾವಾಗಾದ್ರೊಮ್ಮೆ ಮಾಡೇ ಮಾಡ್ತೇವೆ. ವರ್ಷಕ್ಕೆ ಅಂದರೆ ನೇಂದ್ರದ ಗೊನೆ ಇಟ್ಟರೆ, ಮತ್ತು ನಮ್ಮ ಮನೆಯಲ್ಲಿ ತೆಂಗಿನೆಣ್ಣೆ ಯಾವಾಗಲೂ ಇರ್ತದೆ. ಹಾಗೆ ಚಿಪ್ಸ್ ಒಂದು ಮಾಡುವ ಅಂತ ಹೇಳಿ ಮಾಡಿಡ್ತೇನೆ. ನನಗೆ ಯಾವಾಗಾದ್ರೂ ಒಮ್ಮೆ ತಿಂತೇನೆ, ನಂಗೆ ಅಂಥ ಆಸೆ ಅಂತಿಲ್ಲ ಅದು ತಿನ್ನಬೇಕು ಅಂತ ಹೇಳಿ. ಹಾಗೆ ಅದನ್ನೊಂದು ಚಿಪ್ಸ್ ಮಾಡಿಟ್ಟು ಒಂದು ಡಬ್ಬದಲ್ಲಿ ತುಂಬಿಸಿಟ್ರೆ ಅವ್ರು ಬಂದಾಗ ತಿನ್ನಲಿಕ್ಕಾಗ್ತದಲ್ಲ ಅಂತ ಹೇಳಿ ಮಾಡ್ತಿದ್ದೇನೆ. ಆಮೇಲೆ ಇಲ್ಲಿ ಬಾಳೆಕಾಯಿ ಸಿಪ್ಪೆಲ್ಲ ತೆಗೆದು ಈ ಥರ ತೆಂಗಿನ ಎಣ್ಣೆಯಲ್ಲಿ ಒಂದು ಮಿಷಿನ್ ಉಂಟು, ಅದರಲ್ಲಿ ಮಾಡೋದು. ಇದರಿಂದಲೇ ಮುಂಚೆಯಿಂದಲೂ ಮಾಡೋದು, ಅದು ತುಂಬ ತೆಳ್ಳಗೆ ಬರ್ತದೆ. ಆಮೇಲೆ ಇದು ನನ್ನ ದೊಡ್ಡಕ್ಕಂದು ಐಡಿಯಾ, ಉಪ್ಪು ನೀರು ಮಾಡಿ ಎಣ್ಣೆಗೆ ಹಾಕೋದು. ಮತ್ತು ಕೆಲವರೆಲ್ಲ ಚಿಪ್ಸ್ ಮಾಡಿ ಆದಮೇಲೆ ಉಪ್ಪನ್ನು ಹಾಕ್ತಾರೆ. ನನಗೆ ಹೀಗೆ ಮಾಡೋದ್ರಿಂದ ಚಿಪ್ಸ್ ಒಳಗೆ ಎಳ್ಕೊಳ್ತದೆ ಅಂತ ಹೇಳಿ ಹೀಗೆ ಮೊದಲಿಂದ ಸಹ ಮಾಡೋದು ದೊಡ್ಡಕ್ಕ ಹೇಳಿದ ಮೇಲಿಂದ. ಯಾಕಂದರೆ ಅದು ಹುಡಿ ಹುಡಿ ಉಪ್ಪು ಸಿಗೋದಕ್ಕಿಂತ ಬಾಳೆಕಾಯಿದು ಚಿಪ್ಸ್ ಅದೇ ಎಳ್ಕೊಂಡು ಉಪ್ಪು ಒಳಗಡೆ ಎಳ್ಕೊಂಡ್ರೆ ಚೆಂದ ಆಗ್ತದೆ ಅಂತೇಳಿ ಹೀಗೆ ಮಾಡಿದ್ದೆ. ಇದು ತುಂಬ ಒಳ್ಳೆಯದಾಯ್ತು ಇವತ್ತು ಚಿಪ್ಸ್. ಹಾಗೆ ಅಪ್ಪನಿಗೆ ಸಹ ಕೊಡುವ ಅಂತ ಅಂದ್ಕೊಂಡು ತಗೊಂಡೋಗಿ ಕೊಟ್ಟೆ. ಅವರಿಗೆ ಕೂಡ ತುಂಬ ಖುಷಿ ಆಯಿತು. ನೋಡುವ ಅವರ ರಿಯಾಕ್ಷನ್ ಎಂತ ಉಂಟು ಅಂತ ಹೇಳಿ.
ಒಳ್ಳೆ ನಿದ್ರೆಲಿದ್ರಿ ನೀವು, ಅದೇ ಚಕ್ಕಂತ ಎಚ್ಚರಿಕೆ ಆಗ್ಬಿಡ್ತು.
ಸೂಪರ್.
ಯಾರೋ ಬಂದು ಕೃಷ್ಣನ್ ಮುಟ್ಟೋ ತರ ನಿದ್ರಲ್ಲೇ ಫೀಲ್ ಆಯ್ತು ನನ್ಗೆ. ನೋಡಿದ್ರೆ ಅಮ್ಮ.
ಲೈಕಿಲ್ಲ,
ನಾನು ಹೇಳ್ದೆ ನಿಮ್ಗೆ, ನಿದ್ದೆ ಮಾಡ್ತಾ ಇದ್ದಾರೆ, ಡಿಸ್ಟರ್ಬ್ ಮಾಡಬೇಡಿ ಅಂತ.
ಒಳ್ಳೆದಾಗ್ತದೆ. ಎಲ್ಲರೂ ಮಾಡಿದಾಗ ನಾವು ಚಿಪ್ಸ್ ಮಾಡುದಲ್ಲ, ನಾವು ಪ್ಲೇಟ್ನಿಂದ ನೋಡುದು.
ರಚನಾ, ನೀನ್ ರೆಸ್ಟ್ ಮಾಡು, ನಾನು ಬೆಳಿಗ್ಗೆ ಸಿಗ್ತೇನೆ. Good night.
ನಾನು ಮಾಡಿದ ಚಿಪ್ಸ್ ರಿಂಕಿ ಡಿಂಕಿ ಕೂಡ ಹಾಕಿದೆ. ಅವರಿಗಿಬ್ಬರಿಗೆ ಸಹ ತುಂಬ ಖುಷಿ ಆಯಿತು. ಇಬ್ಬರು ಸಹ ಹೇಗೆ ತಿಂತಿದ್ದಾರೆ ನೋಡಿ ಅಂತೆ. ಅವರಿಗೆ ಕರುಕುರು ತಿಂಡಿ ಅಂದರೆ ತುಂಬ ಇಷ್ಟ. ಚಿಪ್ಸು ಕೂಡ ಹಾಗೆ ತಿಂತಿದ್ದಾರೆ. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ಲರಿಗೆ ಸಹ ಬಾಯ್ ಬಾಯ್.